ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G TV Kannada news. ನಾನು ವಿಜಯಲಕ್ಷ್ಮಿ ಮೆಟಗಾರ್. ಏಜೆಂಟರ ಹಾವಳಿಗೆ ಬೇಸತ್ತ ತಹಶೀಲ್ದಾರ್ ಕಚೇರಿ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಾ ವ್ಯಾಪ್ತಿಯಲ್ಲಿ ಬರುವ ಕೋಲಾರ ತಹಶೀಲ್ದಾರ್ ಕಚೇರಿ ಹಾಗೂ ಕಂದಾಯ ಇಲಾಖೆಯಲ್ಲಿ ಕಾಲಿಟ್ರೆ ಸಾಕು ವಾಕರ್ಕೆ ಬರುತ್ತೆ. ಅಧಿಕಾರಿಗಳು ಸೇರಿದಂತೆ ಏಜೆಂಟ್ಗಳು ಸೇರಿ ತಂಬಾಕು ಮತ್ತು ಗುಟ್ಕಾ ತಿಂದು ಕಚೇರಿ ತುಂಬಾ ಉಗುಳಿ ಗಲೀಜು ಮಾಡ್ತಾ ಇದ್ದಾರೆ. ಇನ್ನು ಕಚೇರಿಯಲ್ಲಿ ಏಜೆಂಟ್ಗಳ ಹಾವಳಿ ಹೆಚ್ಚಾಗಿದ್ದು ಸಾರ್ವಜನಿಕರಿಂದ ಹಣ ಪಡೆದು ಕೆಲಸ ಮಾಡಿಕೊಡುವುದಾಗಿ ನಂಬಿಸಿ ಸಾರ್ವಜನಿಕರಿಗೆ ಮೋಸ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಅವಾಂತರಗಳು ಕಚೇರಿ ಒಳಗೆ ನಡೀತಾ ಇದ್ರೂ ಕೂಡ ಅಧಿಕಾರಿಗಳು ಇತ್ತ ಗಮನ ಹರಿಸದೇ ಇರೋದು ಸಾರ್ವಜನಿಕರಿಗೆ ಬೇಸರವನ್ನುಂಟು ಮಾಡಿದೆ. ಕ್ಷುಲ್ಲಕ ಕಾರಣಕ್ಕಾಗಿ ಮಾರಾಮಾರಿ. ಕ್ಷುಲ್ಲಕ ಕಾರಣಕ್ಕಾಗಿ ಎರಡು ಕುಟುಂಬಗಳ ನಡುವೆ ಮಾರಾಮಾರಿ ನಡೆದಿರುವ ಘಟನೆ ಇಂಡಿ ತಾಲೂಕಿನ ತಡವಲಗ ಗ್ರಾಮದ ಜಮೀನಿನಲ್ಲಿ ನಡೆದಿದೆ. ಬಲವಂತ್ ಶಿವಪ್ಪ ಕ್ಷತ್ರಿ ಎಂಬುವರ ಜಮೀನಿನಲ್ಲಿ ಪಕ್ಕದ ಜಮೀನಿನವರಾದ ಹನುಮಂತ ಹಾಗೂ ಪುಂಡಲೀಕ್ ಎಂಬುವರು ಬೇವಿನ ಮರದ ಟೊಂಗೆಗಳನ್ನ ಅನವಶ್ಯಕವಾಗಿ ಕೀಳ್ತಾ ಇರೋದನ್ನ ಪ್ರಶ್ನಿಸಿದ್ದಕ್ಕೆ ಜಮೀನು ಒಡೆಯನ ಕುಟುಂಬದ ಮೇಲೆ ಎರಗಿದ ಪುಂಡ್ಲೀಕ್ ಹಾಗೂ ಹನುಮಂತ ಕುಟುಂಬಸ್ಥರು ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ ಎಂದು ಗಾಯಾಳು ಬಲವಂತ ಆರೋಪ ಮಾಡ್ತಾ ಇದ್ದಾರೆ. ಈ ಕುರಿತು ಒಂದು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ.
ನಮ್ಮ ಹೊಲ್ದಾನ ಗಿಡ ಐತ್ರಿ, ಅದು ಬೇವಿನ ಗಿಡ ರೀ. ಅದು ಗಿ ದನಗಳು ನೆವ್ ನೆರ್ಳು ಮಾಡಿದ್ದೀವಿ ರೀ. ಅದು ಹೊ ಮುರಿ ಬಂದು ಕಿಸಿಂದ ಮುರಿದ್ರಿ. ಮುರ್ಯಾನ ಅದು ನಮ್ಮ ಪಪ್ಪಾದಂದ್ರೆ ಮುರಿಬ್ಯಾಡ್ದು, ಅದು ದನಗಳು ಅದು ನೆರ್ಳು ಮಾಡೈತೆ ಅನಾನ ಅವ್ರು ಅಂದು ನೀನು ಇದು ಹೊಳೆ ಚಿಗಿತದಲ್ಲ, ಮುರಿದ್ರೆ ಏನಾಗ್ತದ ಅಂದು ಅನಾನ. ನೀ ಹೇಳಾರ್ದೆ ಕೇಳಾರ್ದೆ ಯಾಕೆ ಬಂದು ಮುರಿದಿ? ನೀ ಕೇಳಿದ್ದಿಲ್ಲ ಅಂದ್ರೆ ನಾ ಹೇಳ್ತಿದ್ದೆ, ಕೊಡ್ತಿದ್ದಿಲ್ಲ ನಿನಗೆ, ಬೇರೆ ಗಿಡ ಹೇಳ್ತಿದ್ದಿಲ್ಲೇನು ಮುರ್ಲಿಕತ್ತಂದ್ರಿ. ಅಲ್ಲಿಂದ ಬರ್ನ ಹಾಗೆ ಆ ತಪ್ಲ ಒಯ್ದು ಕಿಸಿಂದ ಮನಿಗೆ ಇಟ್ಟು ಕಿಸಿಂದ್ರ ಹೊಳ್ಳೆ ಕೊಡ್ಲಿ ಬಡ್ಗಿ ತಂದು ಕಿಸಿಂದ ಹೊಡೆದ್ರಿ. ಅರ್ನಿ ಮ್ಯಾಗ ಬಂದು ಪೈಲ ಬಂದು ಕಿಸಿಂದ ಅರ್ನಿ ಮ್ಯಾಗ ಕೂತ್ರಿ, ಮಾತಾಡ್ಕೊ ಕುಂಡ್ರನ ಹಿಂದಿಂದ ಬಂದು ಕಿಸಿಂದ ಹೊಡೆದ್ರಿ. ಪೈಲ ಪಪ್ಪಾಗ ಬಂದು ಕಿಸಿಂದ ಪೈಲ ಫಸ್ಟ್ ಫಸ್ಟಿಗೆ ಪಪ್ಪಾಗ ಹೊಡೆದ್ರಿ. ಪಪ್ಪ ಹೊಡ್ಯಾನ ಹೊಳ್ಳೆ ಅಜ್ಜ ಬಂದ್ರಿ, ಅಜ್ಜಾಗ ಹೊಡ್ಯಾನ ಹೊಳ್ಳೆ ನಮ್ಮ ಅಣ್ಣಗಳು ಹೊಡೆದ್ರಿ. ಮಣ್ಣ ನಮ್ಮ ಅಣ್ಣಗಳು ಹೊಡ್ಯಾನ ಅಜ್ಜಿ ಆಕಡ್ದು ಹೊಡಿಬೇಡ ಹೊಡಿಬೇಡ ಅನ್ಕೋತ ಬರ್ನ ನಮ್ಮ ಅಜ್ಜಿಗೆ ಅಂತ ಹೇಳಿದ್ರಿ. ಬರ್ನ ಹಾಗೆ ನಮ್ಮ ಅಜ್ಜಿಗೆ ಹೊಡೆದ್ರಿ. ತಡವಲ್ಗಾರಿ.
ನನ್ನ ಹೆಸರು ಲಕ್ಷ್ಮೀ ಬಲ್ವಂತ್ ಕ್ಷತ್ರಿ ರೀ.
ನಾ ತೋಟದಾಗ ಹೊಲದಾಗ ಮನೆ ಹಾಕೊಂಡು ಅಲ್ಲೇ ಇದ್ದೇವೆ ರೀ. ನಾವು ಚಪ್ರಾಗ ಇದ್ದೇವೆ ರೀ. ಆ ಚಪ್ರಾಗ ದನಗಳು ಎಲ್ಲ ಕಟ್ತಿದ್ದೇವೆ ರೀ. ಅಲ್ಲಿ ನಮ್ಮ ಚಪ್ರ ಮುಂದೆ ಒಂದು ದೊಡ್ಡ ಬೇವಿನ ಗಿಡ ಅದ ರೀ. ಬೇವಿನ ಗಿಡಕ್ಕೆ ತಪ್ಲ ಮುರಿದ್ರು ರೀ ಅವರು. ಮುರಿಯೋಣ ನಾ ಅಂದ್ರಿ, ಯಾಕೆ ಮುರಿತೀಯಪ್ಪ, ಏನು ನಾವು ದನಗಳ ಸಲುವಾಗಿ ಹಚ್ಚಿದ್ದೇವೆ ಗಿಡಗಳು, ಬಿಸಿಲು ಎಳ್ದಾಗ ನಾವು ಗಿಡಗಳನ್ನ ನೆರಳಿಗೆ ಕಟ್ತೇವೆ ನಾವು ದನಗಳು ಅಂತ ಹೇಳಿ ಅವ್ರಿಗೆ ಅಂದ್ರಿ. ನಾ ಅಣ್ಣ ಅವ ಏನಂದ್ರಿ, ಏ ಗಿಡ ಹೊಳ್ಳಿ ತೆಗಿತದಿಲ್ಲ, ಏನಾಯ್ತು ಗಿಡ ಮುರಿದ್ರೆ, ಏನು ತಿಂದೇವೇನು, ನಿನ್ನ ಗಿಡ ಏನು ತಿಲ್ಲಕ್ಕೆ ತಂದು ಹೊಂಟೇವನೋ, ನಾವು ಡಾಗಿ ಮಾಡ್ಲಿಕ್ಕೆ ಹೋಯ್ತೇವೆ ಅಂದ ಕೇಸಿಂದ ನನಗೆ ಡಪ್ಪರ್ಸಿದ್ರಿ. ಡಪ್ಪರ್ಸನ ಇಲ್ಲಪ್ಪ ಮತ್ತೊಂದು ಹೋಗಿ ಮುರಿಬೇಕು, ನನಗೆ ಹೇಳೋಕೆ ಕೇಳಾರ್ದು ಇಲ್ಲಾಗ ನಾವು ದನಗಳು ಕಟ್ಟೋ ಜಾಗನಾಗ ನಮ್ಮ ಮೆಟ್ಗಿ ಮುಂದಿಂದ ಯಾಕೆ ಮುರಿದು ಗಿಡ, ಬೇವಿನ ಗಿಡ ಬೇವಿನ ಗಿಡ ಮುರಿಬ್ಯಾಡ್ರಿ ಅಂದ ಕೇಸಿಂದ ನಾನು ಏ ಹೋಗೋ ಹೋಗ ಏನು ಮಾಡ್ಬೇಕತ್ತಿ ಅಂತ ಅಂದ ಕೇಸಿಂದ ಗಿಡ ಕೆಳಗಿಳಿದು ಒಟ್ಟು ತಪ್ಪಲ ಬರ್ಸ್ಕೊಂಡು ಮುರಿದು ಹೋಗ್ದು ತೊಗೊಂಡ್ಕೆ ಮನೆಗೆ ಒಯ್ದು ಇಟ್ಟ. ಇಟ್ಟು ಕೇಸಿಂದ ಹೊಳ್ಳಿ ಬಂದು, ಅಯ್ಯೋ ನಡ್ರಿ ಹೋಗೋಣ, ಭಾಳ ನಡ್ದ ಮಗನ ಒಂದು ಗಿಡದ ತಪ್ಪಲ ಮುರುಗೊಟ್ಟಿಲ್ಲ ಇವ, ನೋಡ್ಕೊಂಬರೋಣ ನಡ್ರಿ ಅಂತ ಬಂದು ಕೇಸಿಂದ ಒಟ್ಟು ಅಣ್ತಂಬ್ರಿಗೆ ಮತ್ತು ಅವ್ರ ಹೆಂಡ್ರಿಗೆ ಮತ್ತು ಅವ್ರ ಅವ್ವ ಅಪ್ಪಗೆ ಎಲ್ಲರಿಗೆ ಕರ್ಕೊಂಬಂದ್ಕೆ ಒಟ್ಟರು ಗೊಳ್ಯಾಗ ಎಂಟು ಮಂದಿ ಕೂಡಿ ನನಗೆ ಹೊಡೆದ್ರಿ. ಹೊಡೆದ ಬಳಕ ನಾ ನೆಲಕ್ಕೆ ಬಿದ್ದ. ನೆಲಕ್ಕೆ ಬೀಳೋಣ ಅದು ನಮ್ಮ ಅಪ್ಪ ನಮ್ಮ ಹುಡುಗರು ಬಂದು ಹುಡುಗರು ಬರೋಣ ಹುಡುಗರು ಏ ಮಕ್ಳದ್ದು ಇವ್ರದ್ದು ಬಂದು ಇವ್ರಿಗೆ ಯಾಕೆ ಬಿಡ್ತೈತಿ, ಅವ್ರಿಗೆ ನಮ್ಮ ಮಗನಿಗೆ ಹೊಡೆದ್ರಿ. ಹಿರಿ ಮಗನಿಗೆ ಕೊ ಬಡ್ಗಿಲೆ ಹೊಡೆದ್ರಿ, ಕೈ ಮುರಿತ್ರಿ. ಹನುಮಂತನ ಕೊಡ್ಲಿಲೆ ಹೊಡೆದ್ರಿ. ರಾಜಾರಾಮ್ ಬಂದ ಕಿಸಿಂದ ಸಣ್ಣ ಹುಡುಗ ಕೈ ಮ್ಯಾಗ ಹೊಡೆದ್ರಿ ಬೆದ್ರ ಬಡ್ಗಿಲೆ ರೀ. ಅಟಟಿಗೆ ನಮ್ಮ ಅಪ್ಪ ಬಂದ್ರಿ ಓಡಿ. ನಮ್ಮ ಅಪ್ಪ ಓಡಿ ಬರೋಣ, ನಮ್ಮ ಅಪ್ಪಗೂ ಏ ಬಾ ಐತತ್ ಬಾ, ಬಂದಿದ್ದು ಚಲೋ ಬಂದಿದ್ದು ಬಾ ಐತತ್ ತಂದು ಕಿಸಿಂದ ಬಾ ಇಲ್ಲಿ ಮಾತಾಡೋಣ ಬಾ ಅಂತಂದ್ರೆ ಅರ್ನೆ ಮ್ಯಾಗ ಕುಂದ್ರಸ್ಕೊಂಡು ಕೂತಂಗೆ ಮಾಡಿ ಕಿಸಿಂದ ಏನದ ಅವನಿಗೆ ಹೊಡೆದ್ರಿ, ಸುತ್ತೆಲ್ಲ ಹಾಕಿಸಿಂದ್ರಿ. ನಾ ನಮ್ಮವ್ವ ಬಂದಳ್ರಿ ಅಲ್ಲಿ. ನಮ್ಮವ್ವ ಬಂದು ಯಾಕೆ ರೋಯಪ್ಪ ಯಾಕೆ ಹೊಡೆದ್ರಿ, ಸುಮ್ಮ ಸುಮ್ಮನೆ ಯಾಕೆ ಹೊಡ್ಲಿಕತ್ತಿರದ, ಕಿಸಿಂದ ಇನ್ನೂ ಎರಡು ಕಾಲು ತೆಗಿತೀನಿ ತಂದು ಕಿಸಿಂದ ಆಕಿಗೇನು ಹೊ ನಾ ನಮ್ಮ ನಮ್ಮ ಹೊಡ್ಲಿಕತ್ತ ಮೇ ಮ್ಯಾಗ ಬೀಳ್ದು ಬಿಡಿಸ್ಲಾಕತ್ತಾನ ನಾ ಆಕಿಗೇನು ಹೊಡೆದ್ರು. ಹೊಡೆದು ಎಲ್ಲರಿಗೆ ಸುತ್ತ ಸುತ್ತ ಹೊಳ್ಳಿ ಹೊಳ್ಳಿ ಹೊಡೆದು ಕಿಸಿಂದ ಹೋಗೋದಕ್ಕೆ ಹೋದ್ರಿ. ಕೊಡ್ಲಿ ಬಡಿಗೆ ತಂದು ಸಜ್ಜನಾಗೆ ಬಂದು ಹೊಡೆದು ಹೋಗ್ಯಾರ ರೀ ಅವ್ರು. ಬರೀ ಗಿಡದ ತಪ್ಪಲ ಮುರಿಬೇಡ ನಮ್ಮ ಹೊಲ್ದಂದತ್ತಂದರೆ ಬಂದು ನಮ್ಮದೇ ಗಿಡದ ತಪ್ಪಲ ಮುರಿದು ನಮ್ಮ ದನಗಳು ಬಿಸಿಲಾಗ ನಿಂದಿರ್ತಾವೆ ಬ್ಯಾಡ ಅಂದರೆ ನಮಗೆ ಬಂದು ಹೊಡೆದಾರ ರೀ ಅವ್ರು. ಕಾಸ್ಲೆಟ್ ಎಣ್ಣೆ ತೊಗೊಂಬರೋ ಒಳಗಿಂದು ಹೋಗ ಹಚ್ಚಿ ಸುಟ್ಟು ಬಿಡೋಣ ಮಕ್ಕಳಿಗೆ ತಂದು ಕೇಸಿಂದ ಓಡ್ಕೊತ ಹೋಗಿ ಕೇಸಿಂದ ಗಾಸ್ಲೆಟ್ ಎಣ್ಣೆ ತೊಗೊಂಬತ್ತೇವ. ಮಳ್ಸಿದ್ದ ನಾವು ಆ ಚಂದನ ಮಗನಿಗೆ ಮಳ್ಸಿದಾಗ ಹೇಳೋದ್ರಿ. ಅವ್ನು ಓಡಿ ಬಂದು ಐದು ಲೀಟ್ರ್ can ತಂದು ಕೇಸಿಂದ ನಮ್ಮ ಮುತ್ ಮುದುಕನ ಮ್ಯಾಗ ಬರ್ಕಲ್ಗತ್ತಿದ್ರಿ. ಬರ್ಕಲ್ತನ ಅವ್ನ ಹೆಂಡ್ತಿ ಸರುಬಾಯಿ ಏನಂದ್ಲು, ಏ ದಮ್ ಕೇಸ್ ಬೀಳ್ತದ ಸುಡ್ಬ್ಯಾಡ್ರಿ ಅಂದ್ಕೆ ಕೈಯಂದು ಕ್ಯಾನ್ ಕಸ್ಕೊಂಡು ಹೋದಳ್ರಿ ಆಕಿ ಸರುಬಾಯಿ. ಹ್ಞೂ ರೀ, ಸರುಬಾಯಿ ರೀ.
ಹನುಮಂತ ರೀ, ಅಲ್ಲಿಂದ ಪುಂಡ್ಲಿಕ್ ರೀ, ಗೋವಿಂದ ರೀ, ರಾಜಾರಾಮ, ಸೀತಾ ರೀ, ಮಾದೇವಿ, ಸವಿತಾ, ಎಷ್ಟು ಮಂದಿ ಬಂದು ಕಿಸಿಂದ ಏನದ ನಮಗೆ ಹೊಡೆದು ಹೋಗ್ಯಾರ. ಮಳ್ಳು ಅವ ಗಾಸೆಟ್ ತಂದು ಕೊಟ್ಟಾನ ರೀ. ನನ್ನ ಹೆಸರು ಬಲವಂತ ರೀ, ಬಲವಂತ ಶಿವಪ್ಪ ಛತ್ರಿ ರೀ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು G Tv Kannada ಕೊಡುಗೆ.